ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ವಾಯ್ಸ್ಗೆ ಸ್ವಾಗತ. ಕೋಟ್ಯಾಂತರ ಭಕ್ತರ ಕನಸಾದ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆಗೆ ಸಿದ್ಧವಿದೆ. ಈ ಬಾಲರಾಮನ ಮೂರ್ತಿಗೆ ಸಿಕ್ಕಿರ್ತಕ್ಕಂತಹ ಕೃಷ್ಣಶಿಲೆಯು ಮೈಸೂರು ಜಿಲ್ಲೆಯ ಹಾರೋಹಳ್ಳಿ ರಾಮದಾಸ್ರವರ ಜಮೀನಿನಲ್ಲಿ ದೊರೆತಿದೆ. ಇದೇ 22ರಂದು ಅದೇ ಹಾರೋಹಳ್ಳಿ ಜಮೀನಿನಲ್ಲಿ ವಿಶೇಷ ಪೂಜೆಯನ್ನು ಏರ್ಪಡಿಸಲಾಗ್ತಾ ಇದೆ. ಇದ್ರ ಕುರಿತು ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ರಾಮದಾಸ್ರವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ಬಾಲರಾಮನ ಮೂರ್ತಿಯನ್ನು ಕೆತ್ತಲಿಕ್ಕೆ ಅದ್ರ ಶಿಲೆ ನಿಮ್ಮ ಜಮೀನಲ್ಲಿ ದೊರಕಿದೆ, ತಮಗೆ ಎಷ್ಟು ಖುಷಿ ಇದೆ ಸರ್?
ನಮ್ಮ ಇದು ಭೂಮಿ ಒಳಗಿರ್ತಕ್ಕಂಥದ್ದು ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಮೇಲೆ ಇದ್ದಂಥ ಕಲ್ಲನ್ನು ವ್ಯವಸಾಯ ಮಾಡೋಕ್ಕೆ ಯೋಗ್ಯವಾಗಿ ಮಾಡಿಕೊಡಪ್ಪ ಅಂತೇಳಿ ನಾವು ಹೇಳಿದ್ದು ನಿಜ. ಈ ಒಳಗಡೆ ಪರಮಾತ್ಮ ಮನೆಗೆ ಇದೆ ಅಂತೇಳಿ ನಮಗೆ ತುಂಬ ಗೊತ್ತಿರಲಿಲ್ಲ. ಅದು ಕಲ್ಲು ಅಂತೇಳಿ ತಕೋದದು ನಮಗೆ ಗೊತ್ತಾಗಲಿಲ್ಲ. ಈಗ 14ನೇ ತಾರೀಕಿನಲ್ಲಿ ನಮ್ಗೆ ಅಲ್ಲಿಂದ ನ್ಯೂಸ್ ಬಂದ ಮೇಲೆ ಭಾಳ ಸಂತೋಷವಾಗಿದೆ. ನಮ್ಮ ಭೂಮಿದು ನಾವು ಕಲ್ಲು ಈ ಇಡೀ ಪ್ರಪಂಚ ನೋಡ್ತಕ್ಕಂಥ ಒಂದು ವಿಗ್ರಹ ಆಗಿದೆ. ಇದು ನಮ್ಮ ಪೂರ್ವಜನ್ಮದ ಪುಣ್ಯ ಅಂತೇಳಿ ಭಾಳ ಸಂತೋಷ ಆಗ್ತಾಯಿದೆ ಸರ್.
ಮತ್ತು ಅದೇ ಜಮೀನಿನಲ್ಲಿ ರಾಮ ಮಂದಿರ ಆಗಬೇಕು ಅನ್ನೋ ಮಾತುಗಳು ಇತ್ತೀಚೆಗೆ ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ಹೇಳೋದಾದರೆ?
ಇನ್ನೂ ಸಂತೋಷ ಸರ್. ನಾವು ಇಷ್ಟು ಪೂರ್ವಜನ್ಮದ ಪುಣ್ಯ ಇದೆಲ್ಲ ನಾವು ದೇವ್ರಿಗೆ ಅರ್ಪಿಸೋದ್ರಿಂದ ಒಂದಷ್ಟು ಭೂಮಿನ ಅದಕ್ಕಿಂತ ಪುಣ್ಯ ಇನ್ನೇನಿಲ್ಲ ಅಂತ ನಮ್ಗೆ ತುಂಬ ಸಂತೋಷ ಆಗುತ್ತೆ ಸರ್.
ಓಕೆ ಸರ್, ನಿಮ್ಮ ಕುಟುಂಬದ ಹಿನ್ನೆಲೆ ಬಗ್ಗೆ ಹೇಳೋದಾದರೆ ತಾವು ಯಾವ ವೃತ್ತಿಯಲ್ಲಿ ಇದ್ದೀರಾ, ವ್ಯವಸಾಯ ವಹಿಸ್ಕೊಂಡಿದ್ದೀರಾ ಅಥವಾ ಬೇರೆ ವೃತ್ತಿಯಲ್ಲಿದ್ದೀರಾ ಹೇಳೋದಾದರೆ?
ನಮ್ಮ ತಾತ ರಂಗಯ್ಯ ಅಂತ, ನಮ್ಮ ತಂದೆ ಹೆಸರು ಹನುಮಯ್ಯ ಅಂತ, ನನ್ನ ಹೆಸರು ರಾಮದಾಸ್ ಅಂತ. ನನಗೆ 4 ಜನ ಗಂಡು ಮಕ್ಕಳು. ಮೊದಲನೇವರು ರಂಗಸ್ವಾಮಿ, ಎರಡನೇವರು ಕೃಷ್ಣದಾಸ್ ಅಂತ, ಮೂರನೇವರು ರವಿ, ನಾಲ್ಕನೇವರು ರಮೇಶ್. ನಾವೆಲ್ಲ ವ್ಯವಸಾಯ ಮಾಡ್ಕೊಂಡು ಅಥವಾ ಅಕ್ಕಪಕ್ಕದಲ್ಲಿ ಯಾವುದೋ ಸರ್ಕಾರಿ ಕೆಲಸ ಇಲ್ಲ, ಎಲ್ಲ ವಿದ್ಯಾವಂತರೇ, ಸರ್ಕಾರ ಕೆಲಸ ಸಿಕ್ಕಲಿಲ್ಲ. ಈ ಭೂಮಿ ಮಾಡ್ಕೊಂಡು ತಮ್ಮ ಎಲ್ಲ ಅಕ್ಕಪಕ್ಕದ ಉದ್ಯೋಗ ಮಾಡ್ಕೊಂಡು ಜೀವನ ಮಾಡ್ತಾಯಿರ್ತೀವಿ. ಇಂಥ ಒಂದು ಬಡ ಕುಟುಂಬದವರಲ್ಲಿ ಇಂಥ ಪುಣ್ಯವಾದ ರಾಮರ ವಿಗ್ರಹ ಸಿಕ್ಕಿದೆ ಅಂತ ಹೇಳಿದ್ರೆ ನಮ್ಗೆ ತುಂಬ ಸಂತೋಷ ಆಗ್ತೈತೆ ಸರ್.
ನಿಮ್ಮ ಕುಟುಂಬದ ಸದಸ್ಯರ ಹೆಸರು ಕೂಡ ರಾಮಮಯವಾಗಿದೆ.
ರಾಮಮಯವಾಗಿ
ನಿಮ್ಮ ಹೊಲದಲ್ಲೇ ಕೂಡ ನಿಮ್ಮ ರಾಮನ ಮೂರ್ತಿ ಸಿದ್ಧಪಡಿಸಲಿಕ್ಕೆ ಶಿಲೆ ಸಿಕ್ಕಿದೆ. ಏನಾದರೂ ಒಂದು ಅಟ್ಯಾಚ್ಮೆಂಟ್ ಇತ್ತ ಸರ್ ಅಂತ?
ಇದು ಅದೇ ಯಾವುದೋ ಗೊತ್ತಿಲ್ಲ ಸ್ವಾಮಿ, ಏನೋ ಪೂರ್ವಜನ್ಮದ ಪುಣ್ಯ ಇದು ಅಂತ ನಾವು ಈಗ ಅನ್ಸ್ಕೊತಾ ಇದ್ದೀವಿ.
ರಾಮ ಮಂದಿರಕ್ಕೆ ಭೇಟಿ ಕೊಡಲಿಕ್ಕೆ ಏನಾದರೂ ಯೋಜನೆ ಹಾಕೊಂಡಿದ್ದೀರಾ ತಾವು ಅಂತ?
ನಮ್ಗೆ ಆಸೆ ಇದೆ ಸರ್, ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ತೀವಿ ಅಂತ ನಮ್ಮ ಶಾಸಕರು ಭರವಸೆ ಕೊಟ್ಟವ್ರೆ. ನಾವು ಹೋಗ್ಬೇಕು ಅನ್ನೋ ಆಸೆ ಇದೆ ಸರ್. ನಮ್ಮ ಅಕ್ಕಪಕ್ಕದ ಹಳ್ಳಿಯವರೆಲ್ಲ ನಾವೆಲ್ಲ ಹೋಗಬೇಕು, ನೋಡಬೇಕು. ಇಲ್ಲಿ ನಮ್ಮ ಊರ್ನದು ಒಂದು ವಿಗ್ರಹ ಆಗಿರೋದ್ರಿಂದ ಇಡೀ ಪ್ರಪಂಚ ಬಂದು ನೋಡ್ತಾ ಇರೋದ್ರಿಂದ ನಾವು ಹೋಗಿ ನೋಡಲಿಲ್ಲ ಅಂತಂದರೆ ಹೇಗೆ, ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಅವ್ರನ್ನ ಕೇಳ್ಕೊಂಡಿದ್ದೀವಿ. ಮಾಡಿಕೊಡ್ತೀವಿ ಅಂತ ಒಪ್ಕೊಂಡವ್ರ, ಹೋಗಿ ನೋಡಬೇಕು ಅಂತ ಆಸೆ ಇದೆ ಸರ್. ನಾವು ಈ ಇಷ್ಟು ಇದ ಪ್ರಚಾರ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಈಗ ಈ ಇಡೀ ಪ್ರಪಂಚ ನೋಡ್ತಾ ಇರೋದ್ರಿಂದ ನಮ್ಮ ಪೂರ್ವ ಜನ್ಮದ ಪುಣ್ಯ ಇದು. ಆರೋಹಳ್ಳಿ ಮೈಸೂರು ತಾಲೂಕು ಚಾಮುಂಡೇಶ್ವರಿ ಕ್ಷೇತ್ರದಲ್ಲೇ ಈ ಕಲ್ಲು ಹೋಗ್ಬೇಕಾದ್ರೆ ಆ ರಾಮ ಚಾಮುಂಡೇಶ್ವರಿ ಆಶೀರ್ವಾದನೂ ಇದೆ ಅಂತ ನಮಗೆ ತುಂಬ ಸಂತೋಷವಾಗುತ್ತೆ. ಇದ್ರ ಬದಲಾಗಿ ಇದಕ್ಕೆ ಇನ್ನೊಂದು ನಮ್ಮ ಊರಿನ ಅಂಕದಲ್ಲಿ ಒಂದು ಆಂಜನೇಯನ ದೇವಸ್ಥಾನ ಇದೆ. ಅದು ಭಾಳ ಪುರಾತನದ್ದು, ನಮಗೇನು ಗೊತ್ತಿರಲಿಲ್ಲ. ಈಗೆಲ್ಲ ಶಿಥಿಲ ಅವಸ್ಥೆ ಬಿದ್ದು ಆಗೋಗಿದೆ. ರಾಮರ ಆಂಜನೇಯನ ದೇವಸ್ಥಾನ ಯಾವಾಗಲೂ ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ಇರ್ತಿತ್ತು. ಇವಾಗ ನಮ್ಮೂರಿನಲ್ಲಿರೋದು ದಕ್ಷಿಣೋನ್ಮುಖವಾಗಿದೆ. ನಮ್ಮ ಜಮೀನೇ ನೋಡ್ತಾ ಇದೆ ಸರ್ ಅದು. ಅದರಿಂದ ಅದೊಂದು ಮೂರ್ತಿ ಆಗಬೇಕು ಅನ್ನೋದು ಒಂದು ನಮ್ಮ ತುಂಬ ಆಸೆ ಇದೆ sir.
Okay sir, thank you.
Thanks.
ಇದಿಷ್ಟು ಜಮೀನಿನ ಮಾಲೀಕರಾದ ರಾಮದಾಸ್ ರವರ ಮಾತು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.